ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ತಿಮ್ಮನಹಳ್ಳಿ ಗ್ರಾಮದಲ್ಲಿ ಎಪ್ಪತ್ತೈದು ವರ್ಷ ವಯಸ್ಸಿನ ಚಿಕ್ಕವ್ವ ತನ್ನ ಮನೆಯಲ್ಲಿ ಮಲಗಿದ್ದಾಗ ಯಾರೋ ದುಷ್ಕರ್ಮಿ ಮನೆ ಒಳಗೆ ಹೋಗಿ ಆಕೆಯ ಕಿವಿಯಲ್ಲಿದ್ದ ಓಲೆ ಮತ್ತು ಮಾವುಟಿಯನ್ನ ಕಿತ್ತುಕೊಂಡು ಕಿವಿಯನ್ನ ಹರಿದು ರಕ್ತ ಗಾಯಪಡಿಸಿ ಪರಾರಿಯಾಗಿದ್ದು, ಈ ಬಗ್ಗೆ ಪಟ್ಟನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯರಾತ್ರಿ ಸುಮಾರು ಒಂದು ಮೂವತ್ತು ಗಂಟೆ ಸಮಯದಲ್ಲಿ ಮೇಲ್ಕಂಡ ಪ್ರಕರಣವನ್ನು ಮಾನ್ಯ ತುಮಕೂರು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಅಶೋಕ್ ಕೆವಿ ಐಪಿಎಸ್ ರವರ ಮಾರ್ಗದರ್ಶನದಲ್ಲಿ ತುಮಕೂರು ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರವರುಗಳಾದ ವಿ ಮರಿಯಪ್ಪ ಹಾಗೂ ಬಿಎಸ್ ಅಬ್ದುಲ್ ಖಾದರ್ ರವರ ನೇತೃತ್ವದಲ್ಲಿ ಶಿರಾ ಉಪವಿಭಾಗದ ಉಪಾಧ್ಯಕ್ಷರಾಗಿ ಬಿಕೆ ಶೇಖರ್ ರವರ ಮಾರ್ಗಸೂಚನೆ ಮೇರೆಗೆ C P I K R Raghavendra, P S I Bhavita ಮತ್ತು ಸಿಬ್ಬಂದಿಗಳಾದ ಸಿಪಿ ಕಿರಣ್ ಕುಮಾರ್, ರೇಣುಕಾ ಹನುಮಂತರಾಜ್, ಚರಣ್ ಕರೆಪ್ಪ ಹುಲ್ಗೇರಿ, ನಾಗರಾಜು, ಗೋಪಿನಾಥ್ ಮತ್ತು ಚಾಲಕ ರಘುಕುಮಾರ್ ರವರನ್ನೊಳಗೊಂಡ ವಿಶೇಷ ತಂಡವು ಆರೋಪಿಯನ್ನ ಪತ್ತೆ ಮಾಡಿರುತ್ತಾರೆ.
ಹಂಗೆ ಹಂಗೆ ನೀನು ಹಿಂದೆ ಹೋಗ್ಬಾ. ಬಂತ ಅದೊಂದು ತೆಗ್ದಿದ್ದು.
ಬಂಧಿತ ಆರೋಪಿ ಹೆಸರು ವಿಳಾಸ ಗುರುಶಾಂತ್ ಹೆಚ್, ಮೂವತ್ತಾರು ವರ್ಷ, ಕೂಲಿ ಕೆಲಸ, ತಿಮ್ಮನಹಳ್ಳಿ ಗ್ರಾಮ, ಹುಲಿಕುಂಟೆ ಹೋಬಳಿ, ಶಿರಾ ತಾಲೂಕು.
ಬಾ ಈ ಕಡೆ ಬಾ. ಬಾ.
ಸುಮಾರು ನಲವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ಒಂದು ಜೊತೆ ಕಿವಿಯೋಲೆ ಮತ್ತು ಒಂದು ಮಾವುಟಿಯನ್ನ ಕೃತ್ಯ ನಡೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆರೋಪಿಯನ್ನ ಪತ್ತೆ ಹಚ್ಚಿ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾದ ವಿಶೇಷ ತಂಡವನ್ನ ಮಾನ್ಯ ಪೊಲೀಸ್ ಅಧೀಕ್ಷಕರಾದ ಕೆವಿ ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ತಿಮ್ಮನಹಳ್ಳಿ ಗ್ರಾಮದಲ್ಲಿ ಎಪ್ಪತ್ತೈದು ವರ್ಷ ವಯಸ್ಸಿನ ಚಿಕ್ಕವ್ವ ತನ್ನ ಮನೆಯಲ್ಲಿ ಮಲಗಿದ್ದಾಗ ಯಾರೋ ದುಷ್ಕರ್ಮಿ ಮನೆ ಒಳಗೆ ಹೋಗಿ ಆಕೆಯ ಕಿವಿಯಲ್ಲಿದ್ದ ಓಲೆ ಮತ್ತು ಮಾವುಟಿಯನ್ನ ಕಿತ್ತುಕೊಂಡು ಕಿವಿಯನ್ನ ಹರಿದು ರಕ್ತ ಗಾಯಪಡಿಸಿ ಪರಾರಿಯಾಗಿದ್ದು, ಈ ಬಗ್ಗೆ ಪಟ್ಟನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯರಾತ್ರಿ ಸುಮಾರು ಒಂದು ಮೂವತ್ತು ಗಂಟೆ ಸಮಯದಲ್ಲಿ ಮೇಲ್ಕಂಡ ಪ್ರಕರಣವನ್ನು ಮಾನ್ಯ ತುಮಕೂರು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಅಶೋಕ್ ಕೆವಿ ಐಪಿಎಸ್ ರವರ ಮಾರ್ಗದರ್ಶನದಲ್ಲಿ ತುಮಕೂರು ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರವರುಗಳಾದ ವಿ ಮರಿಯಪ್ಪ ಹಾಗೂ ಬಿಎಸ್ ಅಬ್ದುಲ್ ಖಾದರ್ ರವರ ನೇತೃತ್ವದಲ್ಲಿ ಶಿರಾ ಉಪವಿಭಾಗದ ಉಪಾಧ್ಯಕ್ಷರಾಗಿ ಬಿಕೆ ಶೇಖರ್ ರವರ ಮಾರ್ಗಸೂಚನೆ ಮೇರೆಗೆ C P I K R Raghavendra, P S I Bhavita ಮತ್ತು ಸಿಬ್ಬಂದಿಗಳಾದ ಸಿಪಿ ಕಿರಣ್ ಕುಮಾರ್, ರೇಣುಕಾ ಹನುಮಂತರಾಜ್, ಚರಣ್ ಕರೆಪ್ಪ ಹುಲ್ಗೇರಿ, ನಾಗರಾಜು, ಗೋಪಿನಾಥ್ ಮತ್ತು ಚಾಲಕ ರಘುಕುಮಾರ್ ರವರನ್ನೊಳಗೊಂಡ ವಿಶೇಷ ತಂಡವು ಆರೋಪಿಯನ್ನ ಪತ್ತೆ ಮಾಡಿರುತ್ತಾರೆ.
ಇದು ನೋಡಿ, ಈಗ ಆವಾಗಲೇ ನಿಮ್ಗೆ ಮಾಹಿತಿ ಕೊಟ್ಟರು ಇವರು, ಈ ಥರ ಹಿಂಗೆ ಆ ಅಜ್ಜಿದು ಚಿಕ್ಕಮ್ಮ ಅನ್ನೋದು ಅಜ್ಜಿದು ಕರ್ಕೊಂಬಂದು ನಾನು ಹುಡುಕಿದ್ದೆ. ಈಗ ಇವ್ರು ಕರ್ಕೊಂಬಂದು ಈಗ ಇಲ್ಲಿ ನಮ್ಮ ಶಿರಾ ತಾಲೂಕು ತಿಮ್ಮನಹಳ್ಳಿ ಗ್ರಾಮದವರು ಆರೋಪಿ ಇವನೇ. ಓಕೆ. ಬಾತ್ರೂಮಲ್ಲಿ cover ಇತ್ತು, ಕವರಲ್ಲಿ ಎಸ್ಕೇಪ್ ಮಾಡಿ ಬಂದು ಇವೇ ಇವೇ ನಾನು ನಿಮ್ಗೆ ಕರ್ಕೊಂಡು ಹಾಂ ಹಾಂ ಇದು ಯಾರ ಹತ್ರ ಕಿತ್ಕೊಂಡಿದ್ದು? ಚಿಕ್ಕಜ್ಜಿ. ಎಲ್ಲಿ ನಿಮ್ಮೂರೇ?
ಬಂಧಿತ ಆರೋಪಿ ಹೆಸರು ವಿಳಾಸ ಗುರುಶಾಂತ್ ಹೆಚ್, ಮೂವತ್ತಾರು ವರ್ಷ, ಕೂಲಿ ಕೆಲಸ, ತಿಮ್ಮನಹಳ್ಳಿ ಗ್ರಾಮ, ಹುಲಿಕುಂಟೆ ಹೋಬಳಿ, ಶಿರಾ ತಾಲೂಕು.
ಹಾಂ, ಚಿಕ್ಕಜ್ಜಿ ಹತ್ರ ಕಿತ್ಕೊಂಡಿದ್ದು ಒಡವೆ. ಆಚಾರ ಇದು ನೋಡಿ.
ಸುಮಾರು ನಲವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ಒಂದು ಜೊತೆ ಕಿವಿಯೋಲೆ ಮತ್ತು ಒಂದು ಮಾವುಟಿಯನ್ನ ಕೃತ್ಯ ನಡೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆರೋಪಿಯನ್ನ ಪತ್ತೆ ಹಚ್ಚಿ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾದ ವಿಶೇಷ ತಂಡವನ್ನ ಮಾನ್ಯ ಪೊಲೀಸ್ ಅಧೀಕ್ಷಕರಾದ ಕೆವಿ ಅಶೋಕ್ ಪಿಐಎಸ್ ರವರು ಪ್ರಶಂಸಿಸಿದರು.
ಚಿನ್ನದ ಏನು? ಚಿನ್ನದ. ಅಂದಾಜು ಒಂದು ಆರು ಗ್ರಾಮ್.
ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ತಿಮ್ಮನಹಳ್ಳಿ ಗ್ರಾಮದಲ್ಲಿ ಎಪ್ಪತ್ತೈದು ವರ್ಷ ವಯಸ್ಸಿನ ಚಿಕ್ಕವ್ವ ತನ್ನ ಮನೆಯಲ್ಲಿ ಮಲಗಿದ್ದಾಗ ಯಾರೋ ದುಷ್ಕರ್ಮಿ ಮನೆ ಒಳಗೆ ಹೋಗಿ ಆಕೆಯ ಕಿವಿಯಲ್ಲಿದ್ದ ಓಲೆ ಮತ್ತು ಮಾವುಟಿಯನ್ನ ಕಿತ್ತುಕೊಂಡು ಕಿವಿಯನ್ನ ಹರಿದು ರಕ್ತ ಗಾಯಪಡಿಸಿ ಪರಾರಿಯಾಗಿದ್ದು, ಈ ಬಗ್ಗೆ ಪಟ್ಟನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯರಾತ್ರಿ ಸುಮಾರು ಒಂದು ಮೂವತ್ತು ಗಂಟೆ ಸಮಯದಲ್ಲಿ ಮೇಲ್ಕಂಡ ಪ್ರಕರಣವನ್ನು ಮಾನ್ಯ ತುಮಕೂರು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಅಶೋಕ್ ಕೆವಿ ಐಪಿಎಸ್ ರವರ ಮಾರ್ಗದರ್ಶನದಲ್ಲಿ ತುಮಕೂರು ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರವರುಗಳಾದ ವಿ ಮರಿಯಪ್ಪ ಹಾಗೂ ಬಿಎಸ್ ಅಬ್ದುಲ್ ಖಾದರ್ ರವರ ನೇತೃತ್ವದಲ್ಲಿ ಶಿರಾ ಉಪವಿಭಾಗದ ಉಪಾಧೀಕ್ಷರಾಗಿ ಬಿಕೆ ಶೇಖರ್ ರವರ ಮಾರ್ಗಸೂಚನೆ ಮೇರೆಗೆ C P I K R Raghavendra, P S I Bhavita ಮತ್ತು ಸಿಬ್ಬಂದಿಗಳಾದ ಸಿಪಿ ಕಿರಣ್ ಕುಮಾರ್, ರೇಣುಕಾ ಹನುಮಂತರಾಜ್, ಚರಣ್ ಕರೆಪ್ಪ ಹುಲಿಗೇರಿ, ನಾಗರಾಜು, ಗೋಪಿನಾಥ್ ಮತ್ತು ಚಾಲಕ ರಘುಕುಮಾರ್ ರವರನ್ನೊಳಗೊಂಡ ವಿಶೇಷ ತಂಡವು ಆರೋಪಿಯನ್ನ ಪತ್ತೆ ಮಾಡಿರ್ತಾರೆ.
ಈಗ ಮುರಿದೋಗಿದೆ.
ಬಂಧಿತ ಆರೋಪಿ ಹೆಸರು ವಿಳಾಸ ಗುರುಶಾಂತ್ ಹೆಚ್, ಮೂವತ್ತಾರು ವರ್ಷ, ಕೂಲಿ ಕೆಲಸ, ತಿಮ್ಮನಹಳ್ಳಿ ಗ್ರಾಮ, ಹುಲಿಕುಂಟೆ ಹೋಬಳಿ, ಶಿರಾ ತಾಲೂಕು. ಸುಮಾರು ನಲವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ಒಂದು ಜೊತೆ ಕಿವಿಯೋಲೆ ಮತ್ತು ಒಂದು ಮಾವುಟಿಯನ್ನ ಕೃತ್ಯ ನಡೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆರೋಪಿಯನ್ನ ಪತ್ತೆ ಹಚ್ಚಿ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾದ ವಿಶೇಷ ತಂಡವನ್ನ ಮಾನ್ಯ ಪೊಲೀಸ್ ಅಧೀಕ್ಷಕರಾದ ಕೆವಿ ಅಶೋಕ್ ಪಿಐಎಸ್ ರವರು ಪ್ರಶಂಸಿಸಿರುತ್ತಾರೆ.
ಇದು ಬನ್ನಿ ಬಾ. ಇವನೇ ಲೋಕೇಶ್ ಎಲ್ಲಿಟ್ಟಿದ್ದ ಇಲ್ಲಿ?
ಸರ್,
ಅಲ್ಲಿ
ಹ್ಞೂ ಅದು ರೇಟ್ ಮುಚ್ಚಿದೆ.
ತೆಗಿಯೋದು, ಇದನ್ನ ತೆಗಿ. ಆ ಛತ್ರಿ ಕೊಡೆ ತೆಗಿಯ.
ಕೊಡೆ ಕೊಡೆ ತೆಗಿ.
ಹಾಂ ಬಿಡು. ಎಲ್ಲಿ ಎಲ್ಲಿ ಇಟ್ಟಿದೆ?
ಬನ್ನಿ ಸರ್, ಇದು ರೇಟ್.
ಆ ಸಂದಿಲಿ. ಇದು ನಿಮ್ಮ ಬಾತ್ರೂಮ್ ನಿಮ್ದೇನಾ?
ಹಾಂ
ಪಕ್ಕದಲ್ಲಿ ಯಾರ್ದಿದೆ ಮನೆ?
ಸರ್, ಪಕ್ಕದಲ್ಲಿರೋ ಮನೆ ಸರ್.
ಇದು ನಿಮ್ದು ವಾಸದ ಮನೆ.
ಹೌದು ಸರ್, ಇದು ಫಸ್ಟ್ ಇದು ಇದು ಜಾಗ ನಂದು ಸರ್.
ಇದು ಯಾವ ದಿಕ್ಕಿದು?
ಇದು ಹನುಮಂತಪ್ಪ ಮನೆ. ಇದು
ಇದು ಪಶ್ಚಿಮನಾ?
ಹೌದು ಸರ್.
ಇದು ಇದು ಅಲ್ಲ, ಇದು ಈ ಕಡೆ ಈ ಕಡೆ
ಉತ್ತರಕ್ಕಿದೆ. ಇದು ಪಶ್ಚಿಮ, ಆ ಕಡೆ ದಕ್ಷಿಣ, ಇದು ಉತ್ತರ ಆಗುತ್ತೆ.
ಯಾವ್ದು ಉತ್ತರ?
ಇದು ಉತ್ತರ ಆಗುತ್ತೆ, ಇದು ಬಾಗಿಲು.
ಇದು ಈ ಕಡೆ ಉತ್ತರ.
ಹಾ, ಉತ್ತರ.
ಈ ಉತ್ತರಕ್ಕೆ ಯಾರ್ದು ಇರೋದು ಜಮೀನು? ಇದು ಇದು ಇದ್ಯಾವ್ದು ಜಾಗ?
ಸರ್, ಬಂಡ್ಕರ್ ಗೋವಿಂದಪ್ಪ ಅಂತ, ಕುಮಾರಪ್ಪ ಅಂತ.
ಹಾಂ, ಅವ್ರದ್ದು ಬಣಗಲ್
ಕುಣಿಗಲ್ಲ, ಬಂಡ್ಕರ್ ಗೋವಿಂದಪ್ಪ ಅಂತ.
ಬಣಕಾರ್ ಗೋವಿಂದಪ್ಪ ಅವ್ರದ್ದು ಜಾಗ ಇದು. ಇದು ದಕ್ಷಿಣಕ್ಕೆ ಇವ್ರದ್ದು ವಾಸದ ಮನೆ, ನಿಮ್ದು ಇವ್ರದ್ದು ಆರೋಪಿದ ವಾಸದ ಮನೆ.
ಹನುಮಂತಪ್ಪ ಮನೆ, ಹನುಮಂತಪ್ಪ ಮನೆ.
ಇದು ಪೂರ್ವ ಈ ಕಡೆಗೆ ಪೂರ್ವ ರಸ್ತೆ. ಅದೊಂದು ಇದು ನಿಮ್ಮೂರ್ಗೆ ಹೋಗೋದು ರಸ್ತೆ, ಕಾಲೋನಿಗೆ ಹೋಗೋದ?
ನಮ್ಮ ಕಾಲೋನಿ ಸರ್.
ಕಾಲೋನಿಗೆ ಹೋಗೋದು ರಸ್ತೆ. ಇನ್ನು ಪಶ್ಚಿಮಕ್ಕೆ ಇದು ಆ ಕಡೆ ಜಾಗ ಇರೋದು ಕದ್ರಪ್ಪ ಅವ್ರ ಜಾಗ.
ಕದ್ರಪ್ಪ.
ಇಷ್ಟು ಜಾಗ ಇರ್ತದೆ ಇದು ಚೆಕ್ ಬಂದು.
ತೋರಿಸ್ತೀನಿ.
ಹಾಂ, ನೆಕ್ಸ್ಟು ಈಗ ನೀನು ಮತ್ತೇನು ಮಾಡ್ತೀಯ ಈಗ? ಎಲ್ಲಿಂದ ಕಿತ್ಕೊಂಡ್ಬಂದಿದ್ದು ನೀನು?
ಮತ್ತು ಸರ್, ಅಲ್ಲಿಂದ ಮನೆ, ಅವ್ರ ಮನೆಯಿಂದಲೇ ಕಿತ್ಕೊಂಡು.
ಅವ್ರ ಮನೆ ತೋರಿಸ್ತೀಯ ಜಾಗನ?
ಹ್ಞೂ ಸರ್.
ಹ್ಞೂ.